Madam, gym workout ಅನ್ನೋದು ಸೆಲೆಬ್ರಿಟೀಸ್ಗೆ ತುಂಬ ಮುಖ್ಯ ಅಂತ ಎಲ್ಲರೂ ಹೇಳ್ತಾ ಇರ್ತಾರೆ.
ಹೌದು,
ನಿಮ್ಗೆ ಎಷ್ಟು ಮುಖ್ಯ ಅಂತ ಅನಿಸುತ್ತೆ?
ವರ್ಕೌಟ್ ಅನ್ನೋದು ತುಂಬ ಇಂಪಾರ್ಟೆಂಟ್. ಅವರು ಆರ್ಟಿಸ್ಟ್ ಆಗಿರಲಿ ಅಥವಾ ಕಾಮನ್ ಪೀಪಲ್ಸ್ ಆಗಿರಲಿ, because ದಿನನಿತ್ಯ ಒನ್ ಅವರ್ ವ್ಯಾಯಾಮ ತುಂಬ ಇಂಪಾರ್ಟೆಂಟ್ ಆಗುತ್ತೆ ನಾವು ಆರೋಗ್ಯಕರ ಜೀವನ ಶೈಲಿ ಬೇಕು ಅಂತಂದಾಗ. ಸಮ್ಟೈಮ್ಸ್ ನೀವು ಅಬ್ಸರ್ವ್ ಮಾಡ್ಬೋದು, ತುಂಬ ಹೆಕ್ಟಿಕ್ ಶೆಡ್ಯೂಲ್ಸಿಂದ ಅಥವಾ I ಟಿಯಲ್ಲಿ ವರ್ಕ್ ಮಾಡ್ತಿರ್ತಾರೆ, ಅವ್ರಿಗೆಲ್ಲ ಟೈಮ್ ಸಿಗಲ್ಲ. ಅಟ್ಲೀಸ್ಟ್ ವಾಕ್ ಆದರೂ ಮಾಡಲೇಬೇಕು, ಇಲ್ಲ ಅಂತಂದರೆ ಅವ್ರ ಲೈಫ್ ಹಿಂಗೆ ಹಿಂಗೆ ಏರುಪೇರು ಆಗುತ್ತೆ.
ಒಂದು
ಸೊ ಯಾರೇ ಆಗಲಿ, ಸೆಲೆಬ್ರಿಟೀಸ್ ಅಷ್ಟೇ ಅಲ್ಲ, ಕಾಮನ್ ಪೀಪಲ್ ಆಗಿರಲಿ, ಕಾಲೇಜ್ ಸ್ಟೂಡೆಂಟ್ಸ್ ಆಗಿರಲಿ, ವರ್ಕ್ ಮಾಡೋರಾಗಿರಲಿ, ವಯಸ್ಸಾಗಿರೋರಾಗಿರಲಿ, one hour at least walk ಆದರೂ ತುಂಬ ಇಂಪಾರ್ಟೆಂಟ್.
ನೀವು ವೀಕ್ಲಿ ಎಷ್ಟು ದಿನ ವರ್ಕೌಟು, ಜಿಮ್ ಎಲ್ಲ ಇದು ಮಾಡ್ತೀರಾ?
ನನಗೆ ಟೈಮ್ ಇತ್ತು ಅಂದರೆ ವಾರ ಪೂರ್ತಿ ಬರ್ತೀನಿ, ಸಂಡೇ ಒಂದಿನ ಬ್ರೇಕ್ ತೊಗೊಳ್ತೀನಿ. ಇನ್ ಕೇಸ್ ನನ್ನ ಹೆಕ್ಟಿಕ್ ಶೆಡ್ಯೂಲ್ಸ್ ಇತ್ತು ಅಂದಾಗ ಪಾಪ ನಮ್ಮ ಜಿಮ್ಮಲ್ಲಿ ಟೈಮ್ ಮ್ಯಾನೇಜ್ ಮಾಡ್ಕೊಳ್ತಾರೆ. Since I took personal training, ನನಗೆ ಯಾವಾಗ ಬೇಕೋ ಅವಾಗ ಟೂ ಅವರ್ಸ್ ನಂಗೆ ಟ್ರೈನಿಂಗ್ ಕೊಡ್ತಾರೆ.
ಎಷ್ಟು ವರ್ಷದಿಂದ ಮೇಡಮ್ ನೀವು ಇದೆಲ್ಲ ಶುರು ಮಾಡಿ?
ಅಂದರೆ ನಾನು ಇಂಡಸ್ಟ್ರಿಗೆ ಬಂದಾಗಿಂದ ನಾನು ಜಿಮ್ ಮಾಡ್ತಿದ್ದೀನಿ. ಈ ನಡುವೆ ಸ್ವಲ್ಪ ದಪ್ಪ ಆಗಿದ್ದೀನಿ ಸಿನ್ಸ್ the health ಇಶ್ಯೂಸಿಂದ. ಸೊ ಇವಾಗ ಮತ್ತೆ ಕಮ್ ವಾಪಸ್ ಆ ಫಿಟ್ನೆಸ್ ಮೇಂಟೈನ್ ಮಾಡಬೇಕು ಅಂತ ರೆಗ್ಯುಲರಾಗಿ ವರ್ಕೌಟು, ಅದ್ರ ಜೊತೆ ಹಾರ್ಸ್ ರೈಡಿಂಗ್ ಹಾರ್ಸ್ ರೈಡಿಂಗ್ ಕೂಡ ಕಲಿತಾ ಇದ್ದೀನಿ, ಜಿಮ್ನಾಸ್ಟಿಕ್ಸ್ ಕಲಿತಾ ಇದ್ದೀನಿ, ಹಾಗೆ ಡಾನ್ಸ್ ಕೂಡ. ಸೊ ಪ್ರತಿಯೊಂದು ಮ್ಯಾನೇಜ್ ಮಾಡ್ತಿರೋದ್ರಿಂದ ನನಗೆ I can maintain my fitness ನಾವು.
ಫಿಟ್ನೆಸ್ಸಲ್ಲಿ ಯಾವ ಯಾರಾದರೂ ಮಾಡೆಲ್ಲು ಅಥವಾ ಯಾರು ನಿಮ್ಗೆ ತುಂಬ ಇಷ್ಟ ಆಗ್ತಾರೆ? ಯಾವ ಸ್ಟಾರ್ಸು, ಯಾರ್ದು ಫಿಟ್ನೆಸ್ ನಿಮ್ಗೆ ತುಂಬ ಇಷ್ಟ ಆಗುತ್ತೆ, ಇನ್ಸ್ಪೈರ್ ಆಗುತ್ತೆ?
Actually to be honest, nowadays Alia Bhatt fitness ನೋಡಿದ್ರೆ ಅದು ತುಂಬ ಇಂಪ್ರೆಸ್ ಆಗುತ್ತೆ. ಯಾಕಂದರೆ she doesn't look like a mom. Two years baby ಇದೆ, ಮಗುನ ಎತ್ಕೊಂಡು ಓಡಾಡ್ತಿರ್ತಾರೆ. ಪ್ಯಾಪರೈಸಿ ವಿಡಿಯೋಸಲ್ಲಿ ನೋಡ್ತಾ ಇರಬೇಕಾದ್ರೆ ನಮಗೆ ಮದುವೆ ಆಗಿದೆಯಾ ಅಥವಾ ಬೇರೆ ಯಾರ್ದೋ ಮಗುನ ಕರ್ಕೊಂಡು ಹೋಗ್ತಾ ಇದ್ದೀರಾ ಅನ್ಸುತ್ತೆ. ಸೊ ಹ್ಯಾಟ್ಸ್ ಆಫ್ ಹೇಳಬೇಕು, ಬೀಯಿಂಗ್ ಅ ಮದರ್ ತುಂಬ ಕಷ್ಟ ಆ ಬಾಡಿ ಮೇಂಟೈನ್ ಮಾಡೋದು. ಅವ್ರು ನೋಡೋರು ಅಷ್ಟು ಬ್ಯೂಟಿಫುಲ್ಲಾಗಿ ಮತ್ತೆ ಒಂದು ಏಯ್ಟೀನ್ ನೈನ್ಟೀನ್ ಗರ್ಲ್ ಥರ ಕಾಣಿಸ್ತಾ ಇದ್ದಾರೆ. ಸೊ ಆಲಿಯಾ ಭಟ್ನ ನೋಡಿದ್ರೆ ತುಂಬ ಇಂಪ್ರೆಸ್ ಆಗುತ್ತೆ ಫಿಟ್ನೆಸ್ ಅಂತ ಬಂದಾಗ.
ನಿಮಗೆ ಅಂದರೆ ತುಂಬ ಜನ ಈಗ ದಪ್ಪ ಇದ್ದವರು ತಿಳ್ಕೊಬೇಕು, ಇಷ್ಟು ಕೆ ಜಿ ವೆಯ್ಟ್ ಗೈನ್ ಮಾಡಿದೆ ಅಥವಾ ರೆಡ್ಯೂಸ್ ಮಾಡಿದೆ ಅಂತ ಇರುತ್ತಲ್ಲ, ನಿಮ್ಮ ಗೋಲ್ ಏನಾದರೂ ಇತ್ತಾ ಈ ವರ್ಕೌಟ್ ಜರ್ನಿಯಲ್ಲಿ?
ಹ್ಞೂ Definitely yes. ನನ್ನ ಬಾಡಿ ಟೈಪ್ ಏನಂತಂದರೆ, ನಾನು ಒಂದು ವಾರ ವರ್ಕೌಟ್ ಬಿಟ್ರು ನಾನು ಫಸ್ಟ್ ಬರೋದೇ ಚೀಕ್ಸ್. ನನ್ನ ಮುಖ ಗುಂಡುಗಿರೋದ್ರಿಂದ ಚೀಕ್ಸ್ ತುಂಬ ಬಂದ್ಬಿಡುತ್ತೆ.
ಹ್ಞೂ ಹ್ಞೂ ಹ್ಞೂ
So I look very fat. ಇವಾಗ ನಿಮ್ಮ ವೀಡಿಯೋಸಲ್ಲಿ ನಾನು ಸ್ಟ್ರೈಟಾಗಿ ಸ್ವಲ್ಪ ಚೀಕ್ಸ್ ಇಲ್ಲ ಅಂದ್ರೂ ವೀಡಿಯೋಸಲ್ಲಿ ಅಗೇನ್ ದಪ್ಪ ಕಾಣುತ್ತೆ. ಸೊ ನನಗೇನಂತಂದರೆ ಫಸ್ಟ್ ನಾನು ತುಂಬ ಪೇಷಂಟ್ ಥರ ಕಾಣಿಸ್ಬೇಕು, ಆವಾಗಲೇ ನಾನು ಆನ್ ಸ್ಕ್ರೀನ್ ಚೆನ್ನಾಗಿ ಕಾಣಿಸೋದು.
ಹ್ಞೂ
So I have to maintain. And ನಾನು ತುಂಬ foodie, I can't able to control on food. So ಅದು ತುಂಬ ಕಷ್ಟ ನನಗೆ. ಬಟ್ ಸ್ಟಿಲ್ ಬಾಡಿ ಮೇಂಟೈನ್ ಮಾಡಬೇಕಾಗಿರೋ ರೀಸನಿಂದ ಡಯಟ್ ಅಂತೂ ಇಂಪಾರ್ಟೆಂಟ್. ನಾನು ಕೆಲವ್ರಿಗೆ ಬ್ಲೆಸ್ಡ್ ಬಾಡಿ ಇರುತ್ತೆ, ಅವ್ರೇನು ಮಾಡ್ತಾರಲ್ಲ, ನಮ್ಗೆ ಗುಬ್ಬಿ ಥರ. ಸೊ ಆರಾಮಾಗಿ ಸಣ್ಣಕ್ಕೆ ಇರ್ತಾರೆ. ಬಟ್ ಕೆಲವು ಈಗ ನಾವೆಲ್ಲ ಏನಂತಂದರೆ ಒಂದು ಸ್ವಲ್ಪ ತಿಂದರು, ನನಗೆ ಒಂದು ಸ್ವೀಟ್ ತಿಂದ್ರೂ I can see on my face. So ತುಂಬ ಸ್ಟ್ರಿಕ್ಟ್ ಡಯಟ್ ನನ್ನ ಬಾಡಿ ಟೈಪಿಗೆ.
ಹ್ಞೂ ಹ್ಞೂ
ಸೊ ಕೆಲವು ಬಾಡಿ ಟೈಪ್ ಡಿಫ್ರೆಂಟ್ ಆಗಿರುತ್ತೆ. ಸೊ ಅವ್ರವ್ರ ಬಾಡಿ ಟೈಪ್ ಮೇಲೆ ಅವ್ರು ವರ್ಕೌಟ್ ಮಾಡಬೇಕಾಗುತ್ತೆ. ಆ್ಯಂಡ್ ಕೆಲವ್ರು ಗರ್ಲ್ಸ್ಗೆ ಸ್ವಲ್ಪ ವರ್ಕೌಟ್ ಮಾಡಿದ ತಕ್ಷಣ ಮಸ್ಕುಲರ್ ಹಿಂಗೆ ಬಾಯಿಶ್ ಥರ ಆಗಿಬಿಡ್ತಾರೆ. ಸೊ ಅವ್ರವ್ರ ಬಾಡಿ ಟೈಪ್ ನೋಡ್ಕೊಂಡು ವರ್ಕೌಟ್ ಮಾಡಬೇಕಾಗುತ್ತೆ.
ಡಯಟ್ ಎಲ್ಲ ಏನು ಮೇಡಮ್, ಹೆಂಗೆ, ಏನು ಯಾವ್ದಾವ್ದು ಫುಡ್ ತಿಂತೀರಾ ಡೈಲಿ?
ಎಸ್, ನನ್ನ ಡಯಟ್ ನನ್ನ ಜಿಮ್ನಲ್ಲಿ ಇವಾಗ ಸ್ವಲ್ಪ ವೆಯ್ಟ್ ಗೇನ್ ಆಗಿರೋದಕ್ಕೆ ಹೈ ಕ್ಯಾಲೋರಿ ಡಯಟ್ ಮಾಡ್ತಾ ಇರೋದು ನಾನು. ಸೊ ಮಾರ್ನಿಂಗ್ ಎದ್ದ ತಕ್ಷಣವೇ ಒಂದು ಗ್ರೀನ್ ಟೀ ಇಲ್ಲ ಬಿಸಿ ನೀರು ಏನಾದರೂ ಕುಡ್ಕೊಂಡು ನಾನು ಜಿಮ್ಮಿಗೆ ಬರ್ತೀನಿ. ಅಲ್ಲಿ ಜಿಮ್ಮಿಂದ ಹೋಗಿದ ತಕ್ಷಣವೇ ಪ್ರೋಟೀನ್ ಶೇಕ್ ಕುಡಿಯೋಕ್ಕಾದರೆ ಕುಡಿಯೋದು, ಇಲ್ಲ ಅಂತಂದರೆ ಓಟ್ಸ್ ಮಾಡ್ಕೊಡ್ತೀನಿ.
ಹ್ಞೂ
ಓಟ್ಸಿಗೆ ಸ್ವಲ್ಪ ಪ್ರೋಟೀನ್ ಪೌಡರ್ನ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಡ್ರೈ ಫ್ರೂಟ್ಸ್ ಹಾಕ್ಕೊಂಡು ಅಲ್ಲಿ ಅಲ್ಲಿ ಈಟ್. ಇದು ತುಂಬ ಚೆನ್ನಾಗಿರುತ್ತೆ ಆ್ಯಕ್ಚುಲಿ, ಒಂದು ಸ್ವೀಟ್ ಡೆಸರ್ಟ್ ಥರ ಇರುತ್ತೆ ಪ್ರೋಟೀನ್ ಪೌಡರ್ ಹಾಕೋದ್ರಿಂದ. So that is my breakfast.
And ಮಧ್ಯಾಹ್ನ ಲಂಚಿಗೆ I have breast piece, chicken breast, ಸ್ವಲ್ಪ ಹಂಡ್ರೆಡ್ ಗ್ರಾಮ್ ಚಿಕನ್ ಬ್ರೆಸ್ಟ್ ಇರುತ್ತೆ, ಒಂದು ಹಂಡ್ರೆಡ್ ಗ್ರಾಮ್ ರೈಸ್ ಇರುತ್ತೆ. ಅದು ವೈಟ್ ರೈಸ್ ಆದರೂ ಪರವಾಗಿಲ್ಲ, because rice ಕೂಡ ಒಂದು ಸ್ವಲ್ಪ ಬೇಕು. ನಾವು ಸೌತ್ ಇಂಡಿಯನ್ಸ್ ಆಗಿರೋದ್ರಿಂದ ನಮಗೆ ರೈಸ್ ಬೇಕೇ ಬೇಕಾಗುತ್ತೆ. ಅದ್ರ ಜೊತೆ vegetables, two hundred gram vegetables ಇರುತ್ತೆ. So that is my lunch. Again evening ಅಂತ ಬಂದಾಗ ನನಗೆ three egg whites, one full egg, that is my evening snack.
ಹ್ಞೂ
And night again paneer hundred grams and vegetables, boiled vegetables ಅಥವಾ steamed vegetables. This is my diet. ಈ ರೂಟೀನ್ ನಾನು ಅಫ್ಕೋರ್ಸ್ ತುಂಬ ತಿಂಗಳುಗಳಿಂದ ಮಾಡ್ತಾ ಇದ್ದೀನಿ. ಅದಕ್ಕೋಸ್ಕರ ಸ್ವಲ್ಪ ರಿಸಲ್ಟ್ ಸಿಗ್ತಾ ಇದೆ. ಸ್ವಲ್ಪ ಹೆಲ್ತ್ ಇಶ್ಯೂಸ್ ಆಗಿ I gain so much weight, literally ಹಿಂಗಾಗಿದೆ. So ಇದನ್ನು ರೆಗ್ಯುಲರಾಗಿ ಅಷ್ಟೇ, ಇವಾಗ ನಾನು ಏನು ಡಯಟ್ ಪ್ಲಾನ್ ಹೇಳಿದೆ ಅದನ್ನೇ ತಿಂತಾ ಇದ್ದೀನಿ. ಬೋರ್ ಆಗುತ್ತೆ ಸಮ್ಟೈಮ್ಸ್, ಬೇರೆ ಕ್ರೇವಿಂಗ್ಸ್ ಆಗುತ್ತೆ. But since my body type is like ಇಮ್ಮಿಡಿಯೇಟಾಗಿ ಗೇನ್ ಆಗೋದ್ರಿಂದ just eating the same routine all the time.
Madam, ಈಗ ತುಂಬ ಜನ ಜಿಮ್ಮಿಗೆ ಜಾಯ್ನ್ ಆಗ್ತಾರೆ, ಬಿಟ್ಬಿಡ್ತಾರೆ.
ಹ್ಞೂ
ಅಥವಾ ಒಂದು ವಾರ ಸಬ್ಸ್ಕ್ರಿಪ್ಷನ್ ಎಲ್ಲಿ ಅವರು ಅಲ್ಲಿ ಒಂದು ತಿಂಗಳು ತಗೊಂಡಿರ್ತಾರೆ, ಬಿಟ್ಬಿಡ್ತಾರೆ ಒಂದು ವಾರಕ್ಕೆ ಮೇಲೆ.
ಹ್ಞೂ
ಸೊ ಅವ್ರಿಗೆಲ್ಲ ಏನು ಹೇಳ್ತೀರಿ ಒಂದು ಮೋಟಿವೇಶನ್ ಥರ?
ಏನೇ
ಏನಿಲ್ಲ, ಜಿಮ್ ಪೇಯ್ನ ಎಂಜಾಯ್ ಮಾಡೋಕ್ಕೆ ಬರ್ತಾರೆ ಅನಿಸುತ್ತೆ. ಒಂದಿನ ಬಂದರೆ ಡೆಫಿನೆಟ್ಲಿ ನಿಮಗೆ ಬಾಡಿ ಪೇನ್ ಸರಿಯಾಗಿ ಬರುತ್ತೆ. ಮನೇಲಿ ಆ ಪೇಯ್ನ ಎಂಜಾಯ್ ಮಾಡಬೇಕು, ಬಿಟ್ಟರೆ ಇನ್ನೇನು ಸಿಗಲ್ಲ ಅದರಿಂದ. ಮತ್ತೆ ಇನ್ನೂ ಗೇಯ್ನ್ ಆಗ್ತಾರೆ. ಯಾಕಂದರೆ ಬಾಡಿಗೆ ನೀವು ಎಷ್ಟು ವರ್ಕೌಟ್ ಮಾಡ್ತಿದ್ರೆ ಅಷ್ಟು ನೀವು ಫುಡ್ ಇಂಟೇಕ್ ಮಾಡ್ತಿರ್ತೀರ. ಆಲ್ ಆಫ್ ಅ ಸಡನ್ ನೀವು ಬಾಡಿ ವರ್ಕೌಟ್ನ ಬಿಟ್ಟು, ಬಟ್ ಅಭ್ಯಾಸ ಆಗಿರುತ್ತೆ, ಫುಡ್ ಜಾಸ್ತಿ ತಿಂತಾ ಇರ್ತೀರಲ್ಲ, ವರ್ಕೌಟ್ ಮಾಡೋ ಟೈಮಲ್ಲಿ ತಿಂತೀರಾ, ಇಲ್ಲಿ ಕರಗಿಸ್ತೀರ.
ಹ್ಞೂ
ಬಟ್ ಅಲ್ಲಿ ಆ ಅಭ್ಯಾಸ ಒಂದು ವಾರ ಮಾಡಿದಾಗ ನೀವು ಹೆವಿ ಫುಡ್ ಇಂಟೇಕ್ ಶುರು ಮಾಡ್ಕೊಂಡು ಅದೇ ಅಭ್ಯಾಸ ಆಗೋಗುತ್ತೆ. ಹಾಗೆ ನೀವು ವೆಯ್ಟ್ ಗೇನ್ ಆಗೋಗ್ತೀರಾ. ಸೊ ಏನು ಯೂಸ್ ಆಗಲ್ಲ, ಒಂದು ವಾರ ಮಾಡಿ ಇನ್ನೂ ದಪ್ಪ ಆಗ್ತೀರಾ.
ಕಂಟಿನ್ಯೂಸು ಈ ವರ್ಕೌಟ್ ಎಲ್ಲ ಮಾಡಬೇಕಂದ್ರೆ ಒಂದು ಮೋಟಿವೇಶನ್ ಡೈಲಾಗ್ ಹೊಡೆಯೋದಾದರೆ
ಚೆನ್ನಾಗಿ ತಿನ್ನಿ, ಚೆನ್ನಾಗಿ ವರ್ಕೌಟ್ ಮಾಡಿ, ದುಡಿಯೋದೇ ಹೊಟ್ಟೆಪಾಡಿಗಾಗಿ. ಸೊ ನಾವು ಚೆನ್ನಾಗಿರ್ಬೇಕು, ಚೆನ್ನಾಗಿ ಕಾಣಿಸ್ಬೇಕು ಅಂತಂದರೆ ದುಡೀರಿ, ವರ್ಕೌಟ್ ಮಾಡಿ.
Thank you thank thank
ಬೇರೆ?
Thank you.
Thank you thank you madam.
ಅದೇ ದಶರಥ್.